ಹಾಯ್, ಹಲೋ, ನಮಸ್ಕಾರ. Sri R Stories ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಎಷ್ಟೋ ಬಾರಿ ನಮ್ಮ ಸುತ್ತ ಒಂದಷ್ಟು ಜನ ಇರ್ತಾರೆ. ಹೇಗೆ ಅಂತ ಹೇಳಿದ್ರೆ, ನಮಗೆ ಮೋಸ ಮಾಡಿ ಒಂದು 50 ರೂಪಾಯಿ, 100 ರೂಪಾಯಿ ಈ ರೀತಿ ಲಾಭ ಮಾಡ್ಕೊಳ್ಳುವಂತಹ ಜನ. ಅವರಿಗೆ ತುಂಬಾ ಖುಷಿ, ಅರೆ ನಾನು ಇವನಿಗೆ ಮೋಸ ಮಾಡಿ 100 ರೂಪಾಯಿ ಲಾಭ ಮಾಡ್ಕೊಂಡಿದ್ದೀನಿ ಅಂತ. ಆದ್ರೆ ಅವ್ರು ಮಾಡ್ಕೊಂಡಂತಹ 100 ರೂಪಾಯಿ ಲಾಭದ ಹಿಂದೆ ಅವ್ರಿಗೆ ಕನಿಷ್ಠ ಅಂದ್ರು ಒಂದು 500 ರೂಪಾಯಿ ನಷ್ಟ ಇರುತ್ತೆ ಅನ್ನೋದು ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅರೆ ಏನಿದು 100 ರೂಪಾಯಿ 500 ರೂಪಾಯಿ ಅಂತ ಕತೆ ಹೇಳ್ತಿದ್ದೀನಿ ಅನ್ಕೊಂಡ್ರಾ? ಇವತ್ತಿನ ಈ ಎಪಿಸೋಡಿನ ಕತೆ ಕೇಳಿ ಕೊನೆಗೆ ನಿಮ್ಗೆ ಅರ್ಥ ಆಗುತ್ತೆ. ಬನ್ನಿ ಹಾಗಿದ್ರೆ ಹೆಚ್ಚು ತಡ ಮಾಡದೆ ಇವತ್ತಿನ ಈ ಎಪಿಸೋಡ್ನ ಶುರು ಮಾಡೋಣ. ಒಂದು ಪುಟ್ಟ ಹಳ್ಳಿಯಲ್ಲಿ ಒಬ್ಬ ಹಾಲು ಮಾರೋನಿದ್ದ. ಆತ ಆ ದಿನ ಬೆಳಗ್ಗೆ ಆದ ತಕ್ಷಣ ದನ ಕರೆದು ಹಾಲನ್ನ ತೆಗೆದುಕೊಂಡು ನದಿಯನ್ನ ದಾಟಿ ಪೇಟೆಗೆ ಹೋಗಿ ಆ ಹಾಲನ್ನ ಮಾರಾಟ ಮಾಡ್ಕೊಂಡು ಬರ್ತಾ ಇದ್ದ. ಆತ ಪ್ರತಿದಿನ ಪೇಟೆಗೆ ಹೋಗ್ಬೇಕಾದ್ರೆ ನದಿಯನ್ನ ದಾಟ್ಕೊಂಡು ಹೋಗ್ಬೇಕಾಗಿರುತ್ತೆ. ನದಿಯನ್ನ ದಾಟೋಕ್ಕಿಂತ ಮುಂಚೆ ಆತ ಕರೆದಂತ ಹಾಲಿಗೆ ನದಿಯ ನೀರನ್ನ ಬೆರೆಸಿಕೊಂಡು ತಗೊಂಡು ಹೋಗಿ ಅದನ್ನ ಮಾರಾಟ ಮಾಡ್ತಾ ಇದ್ದ. ಆತ ಮಾಡ್ತಾ ಇದ್ದದ್ದು ಮೋಸ. ಆದ್ರೆ ಅವನ ಪ್ರಕಾರ ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ, ಮತ್ ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳಿ. ಒಮ್ಮೆ ಆತನ ಮಗಳಿಗೆ ಮದುವೆ ನಿಶ್ಚಯ ಆಗತ್ತಂತೆ. ಹೇಗಿದ್ರು ನಾನು ಹಾಲ್ ವ್ಯಾಪಾರವನ್ನ ಮಾಡ್ತಾ ಇದ್ದೀನಿ, ಒಳ್ಳೆ ರೀತಿ ಲಾಭ ಬರ್ತಾ ಇದೆ, ಈ ಲಾಭವನ್ನ ಇಟ್ಟುಕೊಂಡು ಮಗಳ ಮದುವೆಯನ್ನ ಮಾಡ್ತೀನಿ ಅಂತ ಹೇಳಿ ಮಗಳ ಮದುವೆಗೆ ಬೇಕಾಗುವಂತಹ ವಸ್ತುಗಳೆಲ್ಲವನ್ನು ಕೂಡ ಇವತ್ತು ಸಂಜೆ ಮನೆಗೆ ಬರ್ಬೇಕಾದ್ರೆ ತಗೊಂಡ್ ಬರ್ತೀನಿ ಅಂತ ಹೇಳಿ ಬೆಳಿಗ್ಗೆ ತನ್ನ ಹಾಲನ್ನ ತೆಗೆದುಕೊಂಡು ನದಿ ದಾಟುವ ಮೊದಲು ಅದಕ್ಕೆ ನೀರನ್ನ ಬೆರೆಸಿಕೊಂಡು ನದಿಯನ್ನ ದಾಟ್ಕೊಂಡು ಪೇಟೆಗೆ ಹೋಗ್ತಾನೆ. ಪೇಟೆಯಲ್ಲಿ ಹಾಲು ವ್ಯಾಪಾರವನ್ನ ಮುಗಿಸಿಕೊಂಡು ಆತನಿಗೆ ಬರಬೇಕಾದಂತಹ ಹಣವನ್ನೆಲ್ಲ ತೆಗೆದುಕೊಂಡು ಮಗಳ ಮದುವೆಗೆ ಬೇಕಾಗುವಂತಹ ವಸ್ತ್ರ, ಒಡವೆ ಎಲ್ಲವನ್ನ ತೆಗೆದುಕೊಂಡು ಆತ ಮತ್ತೆ ತನ್ನ ಊರಿಗೆ ಹೊರಡ್ತಾನೆ. ಊರಿಗೆ ಬರುವಂತಹ ಸಂದರ್ಭದಲ್ಲಿ ಮತ್ತದೇ ನದಿಯನ್ನ ಆತ ದಾಟಬೇಕಾಗಿರುತ್ತೆ. ದೋಣಿಯಲ್ಲಿ ಬರ್ತಾ ಇರ್ತಾನೆ. ಅಚಾನಕ್ಕಾಗಿ ಬಂದಂತಹ ಭಾರಿ ಬಿರುಗಾಳಿಗೆ ಅವನ ದೋಣಿ ಮಗ್ಚ್ಕೊಳ್ಳುತ್ತೆ. ಆತ ಕಷ್ಟಪಟ್ಟು ಸಿಕ್ಕಂತಹ ವಸ್ತುಗಳನ್ನ ಮಾತ್ರ ಹಿಡಿದುಕೊಂಡು ನದಿಯ ದಡಕ್ಕೆ ಬರ್ತಾನೆ. ನದಿಯ ದಡಕ್ಕೆ ಬಂದು ಕೂತಾಗ ನೋಡ್ತಾನೆ, ಆತನ ಬಳಿ ಇದ್ದದ್ದು ಕೇವಲ ಅರ್ಧದಷ್ಟು ವಸ್ತು ಮಾತ್ರ. ಆಗ ಅವನಿಗೆ ತುಂಬಾ ಬೇಜಾರಾಗುತ್ತೆ. ದೇವ್ರನ್ನ ಶಪಿಸ್ತಾ ಇರ್ತಾನೆ, ಅಯ್ಯೋ ದೇವ್ರೆ, ಮಗಳು ಮದುವೆ ಮಾಡ್ಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ಟು ಎಷ್ಟೆಲ್ಲ ವಸ್ತುಗಳನ್ನ ತಂದಿದ್ದೆ, ಆದ್ರೆ ಈಗ ನನ್ನ ಹತ್ರ ಉಳಿದಿರೋದು ಅರ್ಧದಷ್ಟು ವಸ್ತು ಮಾತ್ರ, ನಾನೇನಪ್ಪ ಮಾಡ್ಲಿ ಅಂತ ಬೇಜಾರಲ್ಲಿ ಅಳ್ತಾ ಕೂತಿರ್ತಾನೆ. ಆಗ ನದಿಯಿಂದ ಒಂದು ಅಶರೀರವಾಣಿ ಕೇಳಿಸುತ್ತೆ. ಆ ಧ್ವನಿ ಹೇಳುತ್ತೆ, ನೋಡಪ್ಪ, ನೀನು ನದಿಯ ನೀರನ್ನ ಉಪಯೋಗಿಸಿಕೊಂಡು ಮಾಡಿದಂತಹ ಲಾಭವನ್ನಷ್ಟೇ ಈ ನದಿ ತೆಗೆದುಕೊಂಡಿದೆ. ಹಾಲನ್ನು ಮಾರಿ ಎಷ್ಟು ಲಾಭ ಬಂತೋ ಅದಷ್ಟು ಈಗ ನಿನ್ನ ಬಳಿ ಇದೆ ಅಂತ ಹೇಳುತ್ತೆ. ಆಗ ಅವನಿಗೆ ಅರ್ಥ ಆಗತ್ತೆ, ಅವನು ಮಾಡುತ್ತಿದ್ದಂತಹ ಮೋಸಕ್ಕೆ ಅವನಿಗೆ ಸಿಕ್ಕಂತಹ ಪ್ರತಿಫಲ ಅದಾಗಿತ್ತು. ಸ್ನೇಹಿತರೆ, ಕತೆ ಶುರು ಮಾಡೋಕ್ ಮುಂಚೆನೆ ನಾನು ನಿಮ್ಗೆ ಹೇಳಿದ್ದೆ, ಒಂದಷ್ಟು ಲಾಭವನ್ನ ಅನ್ಯಾಯ ಮಾರ್ಗದಿಂದ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಎರಡರಷ್ಟು ನಾವು ನಷ್ಟವನ್ನ ನೋಡ್ತೀವಿ ಅಂತ. ಹೇಗೆ ಅಂದ್ರೆ, ಕೆಲವೊಮ್ಮೆ ನಮ್ಮ ಸುತ್ತಮುತ್ತ ಕೆಲವ್ರು ಇರ್ತಾರೆ. ಈಗ ಉದಾಹರಣೆಗೆ ನೀವು ಒಬ್ರಿಗೆ ಏನೋ ಒಂದು ವಸ್ತುವನ್ನ ತಂದು ಕೊಡಿ ಅಂತ ಹೇಳಿರ್ತೀರ. ಅವ್ರ ಅಂಗಡಿಗೆ ಹೋಗ್ತಾರೆ, ಅದರ ಬೆಲೆ 100 ರೂಪಾಯಿ ಆಗಿರುತ್ತೆ. ಆತ ನಿಮ್ಮ ಬಳಿ ಬಂದು ನೀವು ಹೇಳಿದಂತಹ ವಸ್ತುವನ್ನ ತಂದಿದ್ದೀನಿ, ಇದರ ಬೆಲೆ 150 ರೂಪಾಯಿ ಆಯ್ತು ಅಂತ ಹೇಳ್ತಾನೆ. ನೀವು ಅವನನ್ನ ನಂಬಿರೋರೇ ಆಗಿರೋದ್ರಿಂದ 150 ರೂಪಾಯಿಯನ್ನ ಕೊಡ್ತೀರಾ. ಅವನಿಗೆ ಒಳಗೆ ಖುಷಿ, ಅರೆ ಈ ದಡ್ಡನನ್ನ ನಾನು ಯಾಮಾರಿಸಿ ಬಿಟ್ಟೆ, 100 ರೂಪಾಯಿ ಆದಂತಹ ಜಾಗದಲ್ಲಿ ನಾನು 150 ಪಡೆದುಕೊಂಡು 50 ರೂಪಾಯಿ ನನಗೆ ಲಾಭ ಆಯ್ತು ಅಂತ. ಆತ ಬಹಳ ಖುಷಿಯಿಂದ 50 ರೂಪಾಯಿ ಲಾಭ ಮಾಡ್ಕೊಂಡೆ ಅಂತ ಹೋಗ್ತಿರುವ ಸಂದರ್ಭದಲ್ಲಿ ಸಣ್ಣದಾಗಿ ಗಾಡಿ ಸ್ಕಿಡ್ ಆಗುತ್ತೆ, ಆತ ಕೆಳಗೆ ಬೀಳ್ತಾನೆ. ಅವನಿಗೂ ಏಟಾಗುತ್ತೆ, ಅವನ ಗಾಡಿಗೂ ಸ್ವಲ್ಪ ಜಖಮ್ ಆಗುತ್ತೆ. ಈಗ ಅವನು ಹಾಸ್ಪಿಟ್ಲ್ಗೆ ಹೋಗಿ ಬಂದಂತಹ ಬಿಲ್ಲು, ಅವನ ಗಾಡಿ ಗ್ಯಾರೇಜ್ಗೆ ಹೋಗಿ ಬಂದಂತಹ ಬಿಲ್ಲು ಒಟ್ಟಿಗೆ 5,000 ರೂಪಾಯಿ ಆಗಿರುತ್ತೆ. ಇದೊಂದು ಕಾಲ್ಪನಿಕ ವಿಷಯವೇ, ಆದ್ರೆ ಸ್ವಲ್ಪ ಯೋಚನೆ ಮಾಡಿ. 50 ರೂಪಾಯಿ ಲಾಭ ಆಯ್ತು ಅಂತ ಖುಷಿ ಪಡೋ ಸಂದರ್ಭದಲ್ಲಿ ಅವನಿಗೆ 5,000 ರೂಪಾಯಿ ನಷ್ಟ ಆಗಿರುತ್ತೆ. ಅದಕ್ಕೆ ಹೇಳೋದು, ಹಣವನ್ನ ಸಂಪಾದನೆ ಮಾಡೋದಕ್ಕೆ ಹೀಗೆ ದುಡಿಬೇಕು ಅನ್ನುವಂತಹ ಮಾರ್ಗವೂ ಇದೆ, ಹೇಗಾದ್ರೂ ದುಡಿಬೋದು ಅನ್ನುವಂತಹ ಮಾರ್ಗವೂ ಇದೆ. ನಾವು ಯಾವ ಮಾರ್ಗವನ್ನು ಆಯ್ಕೆ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಭವಿಷ್ಯ ನಿಂತಿರುತ್ತೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದನ್ನ ಇನ್ನಷ್ಟು ಜನರ ಜೊತೆ ಹಂಚ್ಕೋಬೇಕು ಅಂತಿದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ. ಹಾಗೆ ಮರಿದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಕತೆಗಳನ್ನ ನಿಮ್ಮ ಬಳಿ ತರಬೇಕು ಅನ್ನುವಂತಹ ಸ್ಫೂರ್ತಿಯನ್ನ ಕೊಡುತ್ತೆ. ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.